ಅತ್ತೆ, ಅವನು ಕರೆದ್ರು ಬರ್ತಾ ಇಲ್ಲ ಕಣತ್ತೆ, ಬರ್ತಾ ಇಲ್ಲ. ಬಾ, ಆ ಹೋಗಿ ಏನೋ ಈಸ್ಕೊ ಬರದ ಬಲ ಅಂದ್ರೆ ಬರ್ತಾ ಇಲ್ಲ. ಮೀನ ಎಲ್ಲಿದ್ದಳು? ಜೈಲಲ್ಲಿ ಅವಳಲ್ಲ, ಬಂದ್ಮೇಲೆ ಈಸ್ಕೊಳಕಾಯ್ತದೆ. ಆ, ನಡಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಕೂತಾವನೆ. ಬಂದ್ಬಿಟ್ಟು ಏನಾರು ಒಂದ್ ಗತಿ ಕಾಣ್ಸಕ್ಕಾಯ್ತದೆ. ನಡೀರಿ. ಅವ್ಳ ಹಟ್ಟಿಲಿ ಯಾರೋ ಹೋಗ್ತಾಳೆ, ಇಲ್ಲ ಮನೆ ಇಲ್ಲ ಅಂದ್ರೆ ಬೀಗ ಹೊಡೆದ್ಬಿಟ್ಟು ಎತ್ಕೊ ಬರಕಾಯ್ತದ. ನಡೀರಿ ಅಮ್ಮ, ಬನ್ನಿ. ಅಲ್ಲ, ಹ್ಞೂ, ಬರಗಂಟ ಕೈಗ ಕೂತ್ಕೊಳ್ಳಿ. ಅವರು ಕೊಟ್ಬಿಡ್ತಾರೆ ಹಂಗೆ. ಏನ್ ಅನ್ಕೊಂಡಿದ್ದೀರಿ ನೀವು? ನೋಡಿದ್ರ ನಿಮ್ಮ ಮಗನೇ ವಯಸ್ಕ ವಯಸ್ಕ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಹಂಗೆ ಯಾಕಂತ ತಕೊಳ್ಳಿ. ಮಗ ಏನ್ ಮಾಡಿದ್ರು ಮಗನೇ ಸೊಸೆ ಎಷ್ಟೇ ಒಳ್ಳೆ ಒಳಗಿದ್ರು ಅವಳು ಸೊಸೆನೇ ಯಾಕತ್ತೆ? ಹೇಳಿಲ್ವಾ ಸೊಸೆ ಯಾವತ್ತುವೆ ಮಗ್ಳಾಗಕ್ ಸಾಧ್ಯ ಇಲ್ಲ ಅಂತ? ಹಂಗೆ ಯಾಕತ್ತೆ ನೀವುವೆ? ನನ್ ಮಾತು ಒಂಚೂರು ನಂಬಕಿಲ್ಲ. ಆ ನಿಮ್ಮ ಮಗನ್ ಕಂಡ್ರೆ ನಂಗೆ ಆಯ್ಕಿಲ್ವಲ್ಲ, ಅದಕ್ಕೆ ನಾನು ಇರ್ಬಾರ್ದಿರೋದ್ನೆಲ್ಲ ಹೇಳ್ಬಿಟ್ಟು ನಿಮ್ಮ ಹಂಗೆ ದೂರ ಮಾಡ್ಬಿಡ್ತೀನಿ. ಈಗ್ಲಾರು ಯಾರು ಒಳ್ಳೆಯವರು ಕೆಟ್ಟದು ತಿಳ್ಕೊಂಡು ಮಾತಾಡಿ ನೀವು. ಸುಮ್ಮನೆ ಕಂಡವ್ರ ಮಕ್ಳ ಮೇಲೆ ಅಪವಾದ ಹೊರಿಸ್ಬೇಡಿ ನೀವು. ಆ, ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ಅಮ್ಮ ಬಾ, ಹೋಗಿದ್ ಬರದ. ಅತ್ತೆ ಬಂದ್ರೆ ಬರ್ಲಿ, ಬರ್ದನೆ ಇರ್ಲಿ. ಸುಮ್ಮನೆ ಕೈಗೀಗ ಕುತ್ಕೊಳಕ್ಕೆಲ್ಲ ಆಯ್ಕಿಲ್ಲ. ಬಾ, ಹೋಗಿದ್ದು ಬರಕಾಯ್ತದೆ. ಸುಮ್ಮನೆ ಯಾಕೆ ಹ್ಮ್, ಯಾಕೆ ಹೇಳಿ? ನಡಿ, ಲಕ್ಷ್ಮಿ ಬಂದ್ರೆ ಬರ್ಲಿ, ಬರ್ದೆ ಇರ್ಲಿ. ಹೋಗೋದ ಹಳಟ್ಟಿಗೆ ಹೋಗ್ಬಿಟ್ಟು ನಮ್ಮ ಹೊಡ್ಬೆ ಇಸ್ಕೊಬರದ. ಏನು ರೋಗ ಬಂದಿರೋದು ಇವನಿಗೆ? ಇಲ್ಲಿವರೆಗೆ ಎಡ್ತಿಗೆ ಒಂದು ಹಂಗಿ ತಗೊಟ್ಟಿಲ್ಲ, ಒಂದು ಸೀರೆ ತಗೊಟ್ಟಿಲ್ಲ, ಒಂದು ಬಟ್ಟೆ ಬರೆ ತಗೊಟ್ಟಿಲ್ಲ. ಈ ಉಳ್ದೆ ತಕೋ ಕೊಟ್ಟವನಿಗೆ ಎಷ್ಟು ಧೈರ್ಯ ದರ್ದ್ರ ನನ್ನ ಮಗನಿಗೆ ನೆನ್ಸ್ಕೊಬಿಟ್ರೆ ಕೈ ಮುರಿದಾಕ್ಬಿಡೋಣ ನಂಗೆ. ಅದೇ ನಡಿ, ಮೊದಲು ಹೋಗಿ ಇಸ್ಕೊಬರಕೈತದ ನಡಿ. ಎಂತ ಮುಕ್ಕಲ ಕತೆ. ಹಾಳಾದ ಕೋಳಿ ಬಂದು ಬಂದು ಗಿಡನೆಲ್ಲ ಹಾಳು ಮಾಡ್ತಾ ಕೂತವೆ. ಹೋಗ್ಲಿ, ಒಂದೆಡ ಕೊತ್ಮುರಿ ಬಿತ್ತಾಕಿದೆ. ಹಾ, ಸಾಗಿರ್ಗೆ ಕೊತ್ಮುರಿ ಸೊಪ್ಪು ಆಯ್ತದೆ ಅಂತ ಎಲ್ಲಾನು ಕೆರ್ದಾಕ್ ಮಾಡ್ದವೆ. ಅವ್ಳ ಮನೆ ಹಾಳಾಗೋರ್ ಮನೆ ಹೆಕ್ಕೊಟ್ಟೋಗ. ಆ, ಇಲ್ಲ ಕಂಡವ್ರ ಮನೆ ಹಾಳು ಮಾಡಕ್ಕೆ ಕೋಳಿ ಕೊಕ್ಕಗಳು ಸಾಕ ಕೂತಿದಾರ. ದರ್ದ್ರು ನಾನು ಹಾಟ್ಕಾದಿರು ಗೂಬೆ ಮುಂಡೆವು. ಏ, ಏನಾಗಿದ್ದದ ಇವಕ್ಕೆ? ಎಡೆಲಿ ಬದುಕಕ್ಕಾಗದ ಅಕ್ಕಪಕ್ಕದ ಎಡೆಲಿ ನಾವು ಹೊಟ್ಟೆ ಹುರಿ ಮುಂಡೆವು ಎಲ್ಲವ ಹೊಟ್ಟೆ ಹುರ್ಕೊಂಡು ಹೊಟ್ಟೆ ಹುರ್ಕೊಂಡು ಹಾಳು ಮಾಡ್ತಾ ಕೂತವೆ ದರದ್ರ ನನ್ನ ಮಕ್ಳು. ಅವ್ರ ಹೇಗ್ತಿಗ್ ಬೆಂಕಿ ಹಾಕ ಎಲ್ಲ ಹೊಟ್ಟೆ ಹುರಿ ಮುಂಡೆವು. ಆ ಅಲ್ಲ, ಯಾವಾಗ ತಾನೇ ಯಾವಾಗ ತಾನೇ ಅಷ್ಟು ಆ, ಎಲ್ಲ ಹಾಕಿವ್ನಿ. ಬಿತ್ತ ಗಿತ್ತೆಲ್ಲ ಹಾಕಿವ್ನಿ. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ದಂಟು ಅದೆಲ್ಲ ಹಾಕಿ ಮಡ್ಗಿವ್ನಿ. ಚೆನ್ನಾಗಿ ಆಗ್ಲಿ, ಸಾರ್ಗಿರ್ಗ ಆಯ್ತದೆ ಅಂತ. ಆ, ಮೂಲಂಗಿನೂ ಹಾಕಿವ್ನಿ. ಎಲ್ಲನೂ ಹಾಳು ಮಾಡಿ ಕೆಡ್ಗವಲ್ಲ ಇವು. ಏನ್ ಮಾತಾಡ್ಬೇಕು ಇದಕ್ಕೆ? ಏನ್ ಮಾತಾಡ್ಬೇಕು ಅಂತ ನನಗಂತೂ ಸಾಕ್ ಸಾಕಾಗಿ ಹೋಗದೆ. ಯಾವಳು ಅಂತ ಸಿಕ್ಲಿ, ಕಾಲ್ ಮುರಿದು ಸಾರು ಮಾಡ್ಲಿಲ್ಲ ಅಂದ್ರೆ ಕೇಳ್ಕೊಳ್ಳಿ. ಆಮೇಲೆ ಇರೋದು ಆಮೇಲೆ ಕೇಳಕ್ ಬರ್ಲಿ ಅವಳು. ಮಾಡ್ತೀನಿ ಸರಿಯಾದ ಕೆಲ್ಸ ಬಾ. ಸುಮ್ಮನೆ ನೂರು ರೂಪಾಯಿ ಅನ್ಯಾಯ ಆಯ್ತಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಇಪ್ಪತ್ತೈದು ರೂಪಾಯಿಗೆ ಬೀಜ, ಆ, ಸಬ್ಸಿಗೆ ಸೊಪ್ಪು ಎಲ್ಲ ಅಂತಂದಿದೆ. ನೂರು ರೂಪಾಯಿ ಅನ್ಯಾಯ ಮಾಡ್ಬಿಡ್ತು. ಹಾಳಾದ್ದು ಕೆರೆದು ಕೆರೆದು ಎಲ್ಲ ತಿನ್ಕ ಕೂತದೆ. ಅದ್ರ ಹೇಗೆ ಬೆಂಕಿ ಹಾಕ. ಅಕ್ಕ ಪಕ್ಕದಲ್ಲಿ ನಾವಿಲ್ಲಿ ಬಾಳಿ ಬದುಕಾಡಕ್ಕಾಗದ? ಎಲ್ಲ ಹೊಟ್ಟೆ ಕಿಚ್ಚು ಮುಂಡೆವು. ಆ ಕೋಳಿ ಕೊಕ್ಕಾಗೂ ನಮ್ ಕಂಡ್ರೆ ಆಯ್ಕಿಲ್ಲ. ಹಾ, ಅಂತ ಹೊಟ್ಟೆ ಕಿಚ್ಚು ವರ್ಮ. ಥು. ಓಹೋ, ನನ್ನ ಮಗಳನ್ನ ಜೈಲು ಕಳಿಸಿರೋದು ನಿಮ್ಗೆ ಸಾಕಾಯ್ಕಿಲ್ಲ. ಆ, ಇನ್ನೇನ್ ಮಾಡ್ಬೇಕವ? ನಾವ್ ಈ ಭೂಮಿ ಮೇಲೆ ಇರೋದು ನಿಮ್ಗೆ ಇಷ್ಟ ಇಲ್ವಾ? ಆ, ನಾನು ಆಗ್ಲೂ ರಾತ್ರಿ ಸಾಯ್ತಾ ಕೂತೀನಿ, ನನ್ನ ಮಗಳಿಲ್ಲ, ನನ್ನ ಮಗಳಿಲ್ಲ, ಜೈಲ್ಗೆ ಹೋಗ್ ಕೂತಾಳೆ ಅಂತವ. ನೀವು ಇಂಥ ಕೆಲಸ ಮಾಡ್ತಾ ಇದ್ದೀರಾ? ಹೌದ್, ಸರಿ ಕಂತಾಕು. ಇನ್ನೇನ್ ಮನೆ ಹಾಳು ಮಾಡಕ್ ಬಂದಿದ್ದೀರಿ ನೀವು ಇಲ್ಲಿಗೆ? ಏನ್ ನಿನ್ನ ಕರೆಯಕ್ ಬಂದಿದ್ವಾ, ಮುಟ್ಟಕ್ ಬಂದಿದ್ವಾ? ಬಂದಿರೋ ಚಂದ ನೋಡು, ಬಂದಿರೋ ಚಂದವ.
ಒಂದ್ಸಲ ಹೇಳಿದ್ರೆ ಮಾನ ಮರ್ಯಾದೆ ಇರಬೇಕು. ದೊಡ್ಡ ನನ್ನ ಮಕ್ಳು ನನ್ನ ಮಗಳು ಸಂಸಾರವ ಹಾಳು ಮಾಡ್ಬಿಟ್ರಲ್ಲ, ಹಾಳು ಮಾಡ್ತವೆ ಅಂದ ಚಂದಕ್ಕಿದ್ಲು. ಇರ್ಬಾರ್ದು ಅಪವಾದನೆಲ್ಲ ಒರೆಸಿ ನನ್ನ ಮಗಳಿಗೆ ಇರಬಾರ್ದಂಗೆಲ್ಲ ಅಪವಾದ ಒರೆಸಿ ನನ್ನ ಮಗಳನ್ನ ಹಾಳು ಮಾಡಿ ಕೆಡದ್ಬಿಟ್ರು. ನನಗೆ ಗೊತ್ತು ನನ್ನ ಮಗಳು ಕಷ್ಟ ಏನು ಎತ್ತ ಅಂತ. ಥೂ, ನನಗಂತೂ ಆಯ್ಕಿಲ್ಲ ಕಣಪ್ಪ, ಆಯ್ಕಿಲ್ಲ. ಈ ಎಡೆಲಿ ಅಕ್ಕಪಕ್ಕದವ್ರ ಹೆಡೆಲಿ ಬದುಕಕ್ಕಾದದ ಬದುಕಕ್ಕೆ ಎಲ್ಲ ಮನೆ ಹಾಳು ಮಾಡೋದೇ ನೋಡ್ತಾರೆ. ಅವ್ರಿಗೆ ಏನ್ ಮಾಡಿದವು ನಾವು? ಇಲ್ಲ ಒಂದ್ ಮೋಸ ಮಾಡಿದವ, ಒಂದ್ ಕದ್ದಿದವ, ತಿಂದಿದವ, ಏನ್ ಮಾಡಿದವು? ಬಂದ್ಬಿಡ್ತಾರೆ ಕಣಪ್ಪ, ಬಂದ್ಬಿಡ್ತವೆ. ಮನೆ ಜನ ಎಲ್ಲ ಸೇರ್ಕೊಂಡು ಬಂದ್ಬಿಡ್ತಾರೆ. ಏನು ಏನು ಮಾನ ಮರ್ಯಾದೆ ಎಲ್ಲ ಇರೋಳಂಗ್ ಮಾತಾಡ್ತಾ ಇದೆಯಲ್ಲ, ನಿನ್ನ ಮಾನ ಮರ್ಯಾದೆ ಹೋಗಿ ಎಷ್ಟು ದಿವಸ ಆಯ್ತು? ಮೂರ್ ಕಾಸು ಬೆಲೆ ಇಲ್ಲ, ಮಾತಾಡ್ತಾ ನಿಂತಿರ ಚಂದ ನೋಡು. ಏ ನಿನ್ನ ಹಟ್ಟಿಲಿ ಉಣ್ಬೇಕು ತಿನ್ಬೇಕು ಅಂತ ಬಂದಿಲ್ಲ ಕಣವ, ನಿನ್ನ ಹತ್ರ ಏನು ಬೀಗ್ರತನ ನಿಂಟುಸ್ತನ ಮಾಡಕ್ ಬಂದಿಲ್ಲ ಇಲ್ಲಿ. ನನ್ನ ಮಗ ನಿನ್ ಮಗಳಿಗೆ ಸರ ತಂದು ಕೊಟ್ಟನಂತಲ್ಲ, ತಂತ ತಾಯಿಲಿ ತಂದ್ಕೊಡಿಲಿ ನೀನು. ಓ ಚೆನ್ನಾಗದೆ, ಅವ್ವ ಮಗಳಿಬ್ರುವೆ ಕಳ್ನಾಟಕ ಆಡ್ಕೊಂಡು ಚೆನ್ನಾಗಿ ಬದುಕ್ತಾ ಇದ್ರಿ ಕಂಡವ್ರ ದುಡ್ಡಲ್ಲಿ. ಒಂದ್ ಮನೆ ಹಾಳು ಮಾಡ್ಬಿಟ್ಟು ನಿಮ್ದು ಒಂದ್ ಜನ್ಮವ, ಹಿಂಗ್ ಬದುಕೋದು ನಿಮ್ದು ಒಂದ್ ಜನ್ಮವ ಅಂತ ನಿಮ್ ಬೆಂಕಿ ಹಾಕ. ನೀವೇ ಇಂಥ ಹಿಂಗ್ ಬದುಕ್ಬೇಕು. ಬದುಕಕ್ಕೆ ಸಾವಿರಾರು ದಾರಿಯವೇ, ಮರ್ಯಾದೆಯಿಂದ ಗೈಕೊಂಡು ಸಂಪಾದನೆ ಮಾಡ್ಕೊಂಡು ತಿನ್ನಿ. ನಿಮ್ಮಂಥ ಬುದ್ಧಿ ಎಲ್ಲ ಕಲಿಯೋದು. ಮರ್ಯಾದೆಯಿಂದ ಬದುಕ್ರವ. ಓಹೋ, ನಮ್ಮಂಗೆ ಬದುಕಿದ್ರೆ ಎಲ್ಲದದು? ಆಸೆ ಪಟ್ಟಿದ್ನೆಲ್ಲ ಪಡೆಯಕ್ಕೆ ಎಲ್ಲದವ? ಕಾಯ್ಬೇಕು ನಾವು. ಏನಾದ್ರು ಬೆಳೆ ಗಿಡ ಹಾಕಿದ್ರೆ ಒಂದು ವರ್ಷ ಆರು ತಿಂಗಳು ಕಾಯ್ಬೇಕು. ಆಗ ಅದು ಬಂದ್ರೆ ಬತ್ತು, ಹೋದ್ರೆ ಹೋಯ್ತು. ನಿಮ್ದಂಗ ಏನು ಇಲ್ಲ. ನೆನ್ಸ್ಕೊಂಡ ತಕ್ಷಣ ಎಲ್ಲ ಮುಂದಕ್ಕೆ ಬರ್ಬೇಕು ಅಂದ್ರೆ ನಿಮ್ಮಂಥ ಕೆಲಸ ನೀವು ಮಾಡಲೇಬೇಕು ಕಂತಕೋ. ನಿಮ್ಮ ಬೆಂಕಿ ಹಾಕ. ನಿನ್ ಜೊತೆನೋ ಮಾತಾಡಕ್ ಬಂದಿದ್ದಾನ, ನಂಟಸ್ತನ ಮಾಡಕ್ ಬಂದಿದ್ದಾನ, ಮರ್ಯಾದಿಂದ ಬಿಸಾಕಿದೆ ನಮ್ಮ ಸರ್ವ ದರದು ನನ್ನ ಹಾಟ್ ಕಾಳ್ಗಿತ್ತಿ. ಮಗಳಿಗೆ ನೆಟ್ವಾಗ ನೇರವಾಗಿ ಹೇಳ್ಕೊಟ್ರೆ ಹೇಳ್ಕೊಡ್ಬೇಕು, ಇಲ್ಲ ಅಂದ್ರೆ ನಿನ್ನಂಥ ಮನೆ ಹೇಳ ಬುದ್ಧಿ ಎಲ್ಲ ಹೇಳ್ಕೊಡೋದು. ಆದ್ರೆ ಒಂದು ಒಳ್ಳೆ ಕೆಲಸ ಮಾಡಬೇಕು, ಅದು ಬಿಟ್ಬಿಟ್ಟು ನಿನ್ನಂಥ ಕೆಲಸವ ಮಗಳಿಗೆ ಮರ್ಯಾದೆ ಬುದ್ಧಿ ಮರ್ಯಾದೆಯಿಂದ ಇರೋದು ಹೇಳ್ಕೊಡ್ತಾರೆ. ಮಾನ್ಗೆಟ್ ನಿಂತ್ಕೊಳ್ಳೋದಲ್ಲ. ನೀನು ಒಂದು ಹೋಗ್ನ ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ಯಾರನ್ನೇ ನಿನ್ನ ಕಲ್ತಿದಾರ ಬುದ್ಧಿಯಾ ನಿನ್ಗೆ? ನಿಲ್ಲಿ ನಾನೇನು ಬುದ್ಧಿ ಹೇಳಕ್ ಬಂದಿಲ್ಲ ನಿನ್ಗೆ. ತತಾಯಿಲಿ ಸರ ತತಾಯಿಲಿ. ಯಾವ ಸರ ಏನು ಎತ್ತ ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದ ನಿಮ್ಗೆಲ್ಲವ? ಮೂರ್ ದಿವಸಕ್ಕೆ ಬಂದ್ಬಿಟ್ಟು ಅದು ಇದು ಏನೇನೋ ಹೇಳಕ್ ಕೂತ್ಕೊತಿದ್ದೀರಲ್ಲ. ಓ, ಇದೊಳೆ ಚೆನ್ನಾಗಿರೋದು, ಇದು ಇದು ಚೆನ್ನಾಗಿರೋದು ಕಣಪ್ಪ, ಏನಾರು ಆಗ್ಲಿ. ಓ ಯಾಕವ್ವ ಯಾಕೆ ಏನು ಅಂತ ಸರ್ವ ಯಾವ ಸರ ನೀನೇನ್ ತಂದ್ಕೊಟ್ಟಿದೀಯ? ಇಲ್ಲ ನಿನ್ ಮಗ ತಂದ್ಕೊಟ್ಟಿದಾನ? ಕೊಟ್ಟಿರೋದ್ಕಾರು ಸಾಕ್ಷಿ ಏನವ? ಚಂದಾಗಿ ಮಾತಾಡ್ತಾರೆ. ಏನೋ ಈ ಟೈಮ್ ಸರಿಲ್ಲ, ಏನೇ ಹೇಳಿದ್ರು ಏನೇ ಆದುವೆ ಆಗೋಯ್ತದೆ, ಏನೇ ಬೇಕಾದ್ರೂ ವಸೂಲಿ ಮಾಡ್ಕೋಬೋದು ಅನ್ಬಿಟ್ಟು ಹಿಂಗ್ ಬಂದಿದ್ದೀರಾ. ನನ್ನ ಮಗಳು ಅಪ್ರಂಜಿ ಅಪ್ರಂಜಿ ನಿಮ್ಮ ಮಗನ್ನ ಹಿಂಗೆ ಕಳಿಸ್ಬಿಟ್ಟು ನಮ್ಮ ಮರ್ಯಾದೆನೆಲ್ಲ ಮೂರು ಕಾಸಂಗೆ ಹರಾಜು ಹಾಕ್ಬಿಟ್ರಿ ನೀವು. ಅದು ಅದನ್ನೇ ಕಂಪ್ಲೀಟ್ ಬೇರೆ ಕೊಟ್ಬಿಟ್ಟು ನನ್ನ ಮಗಳನ್ನ ಕಂಬಿ ಹೆಣ್ಸಂಗ್ ಮಾಡಿದ್ವಿ. ಮಾಡ್ಬಿಟ್ಟು ನೀನು ಇನ್ನೇನು ನೀನು ಬಂದಿರೋ ಚಂದ ಇಲ್ಲಿ ನೀನು ಕೊಟ್ಟಿದೀಯ ಸರ್ವ? ಸರನೂ ಇಲ್ಲ ಏನೂ ಇಲ್ಲ, ಮರ್ಯಾದೆಯಿಂದ ಹೋದ್ರೆ ಸರಿ ಆಯ್ತು. ಏಯ್ ನೆಟ್ವಾಗ ನೆರವಾಗ ಮಾತಾಡು ನೀನು. ಏನ್ ಮರ್ಯಾದೆಯಿಂದ ಏನಿನ ಹಟ್ಟಿಲಿ ಹುಣ್ಣಕ್ ಬಂದಿದಾರ ಇಲ್ಲ ತಿನ್ನಕ್ ಬಂದಿದಾರ? ನಮ್ಮ ಹಟ್ಟಿಲಿ ಏನು ಗತಿ ಇಲ್ಲ ಅನ್ಬಿಟ್ಟು ಹಿಂಗ್ ಹೇಳಿದ್ರೆ ಹೇಳ್ಕೊಂಡು ಸರಿ ಆಯ್ತಿಲ್ಲ. ಅಮ್ಮ ಏನಮ್ಮ ನೀನು ಮಾನ ಮರ್ಯಾದೆ ಇಲ್ವಾ ನಿನ್ಗೆ?
ಥು, ನಿನ್ ಎತ್ತಿಗೆ ಬೆಂಕಿ ಹಾಕ. ನಮ್ಮ ಮನೇಲೂ ಅವರೇ ಅವ್ವ ಅಪ್ತಿರು ನಿನ್ನಂಗಲ್ಲ ಕಣವ. ಏನಾರು ಕಷ್ಟ ಸುಖ ಆದ್ರೆ ಸೌಸ್ಕೊಂಡು ಹೋಗು, ಆ, ಯಾವುದೇ ಕಾರಣಕ್ಕೂ ಎಂತ ಕಷ್ಟ ಬಂದ್ವೆ ನೀನು ಅಡ್ಡದಾರಿ ಹಿಡಿಬೇಡ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಮುಟ್ಕೊಂಡು ಹೋಗು. ಆ, ಯಾವುದೇ ಕಾರಣಕ್ಕೂ ಎಂತ ಕೆಲಸ ಮಾಡಕ್ ಹೋಗ್ಬೇಡ. ಒಂದೇ ಹಸ್ಕೊಂಡಿದ್ರು ಸಿಕ್ಕಿಲ್ಲ, ಸತ್ರು ಸಿಕ್ಕಿಲ್ಲ, ನೀನು ಕೊನೆ ಪಕ್ಷ ಅಡ್ಡದಾರಿ ಹಿಡಿಬೇಡ ಅಂತ ಹೇಳ್ಕೊಡ್ತಾರೆ. ನಿನ್ನಂಗೆ ಥು, ನಿನ್ ಬುದ್ಧಿಗೆ ನನ್ ಹೆಕ್ಕಡ ಹಾಕ. ಏನ್ ನೀನು ಏನ್ ನೀನು ನಿನ್ನಂತ ಬುದ್ಧಿ ಹೇಳ್ಕೊಟ್ಬಿಟ್ಟು ನನ್ನ ಗಂಡನ್ನ ಹಾಳು ಮಾಡ್ಬಿಟ್ಟು ಎಕ್ಕಡಿಸ್ಬಿಟ್ಟೆ ನನ್ನ ಸಂಸಾರನ, ಆಳು ಜೇನಂತಿರೋ ಸಂಸಾರನ ಒಡ್ದಿ ಎಪ್ ಮಾಡ್ಬಿಟ್ಟಲ್ಲ ನೀನು. ನಿನ್ ಹೆಕ್ತಿಗ್ ಬೆಂಕಿ ಹಾಕ. ನಿನ್ಗೆ ನನ್ನ ಸಾಪ ತಡ್ತಾನೆ ಇದ್ದದ ತಡ್ತಾನೆಯ ಅಂತ ಚೆನ್ನಾಗಿರೋ ಗಂಡ ಹೆಂಡತಿ ಸಂಬಂಧನ ಹಾಳು ಮಾಡ್ಬಿಟ್ಟು ನೀನು. ಆ, ನಿನ್ಗೆ ನಿನ್ ಮಗಳು ಗಂಡ ಬೇಕು ಅಂದ್ರೆ ಮರ್ಯಾದೆಯಿಂದ ಅವ್ನ ಗಂಡ ನೋಡ್ಬಿಟ್ಟು ಮದುವೆ ಮಾಡು ನೀನು. ಅದು ಬಿಟ್ಬಿಟ್ಟು ಕಂಡವ್ರ ಗಂಡನ ಮೇಲೆಲ್ಲ ಕಣ್ಣಾಕೋದು. ಓ ಏನೋ ಕಂಡವ್ರ ಗಂಡನ ಮೇಲೆ ಕಣ್ಣಾಕ್ಬಿಟ್ರೆ ಎಷ್ಟು ದಿವಸ ಇರ್ಬೋದು ಅಷ್ಟು ದಿವಸ ಇರ್ಬೋದು, ಇಲ್ಲ ಅಂದ್ರೆ ಜೀವನ ಪೂರ್ತಿ ಕಟ್ಕೊ ಸಾಯ್ಬೇಕಾಯ್ತದಲ್ಲ ಅನ್ನೋ ಉಪಾಯ ನಿಮ್ದು. ನಮಗ್ ಗೊತ್ತಿಲ್ವಾ ನಿಂದು ಏನು ಬೇಡಕತೆ ನಾ ಸರ ಕೊಡಿಲಿ ನೀನು. ನಿಮಗ ರತ್ನಿ ಇತ್ತಾಗ ಬಾಯ್ಲಿ ನೀನು ಮಾಡ್ತೀನಿ ಹಳಗೆ ದರ್ದ್ರ ಮುಂಡೆಗೆ. ಅಲ್ಲ ಏನ್ ನೀನು ನನ್ನೇ ದರ್ದ್ರ ಮುಂಡೆ ಅಂತಿದಿ? ಓ ಏನು ಏನು ಏನ್ ಕತೆ ನಿಂದು? ನೀನ್ ಕೊಟ್ಟಿದ್ಯಾ ಸರ್ವ? ಇಲ್ಲ ಇವಳು ಯಾವಳ ಬಿತ್ರಿ ಬಂದವಳಲ್ಲ ಮುಂದಕ್ಕೆ ನೆಕ್ಕಂಡ ಅವಳು ಕೊಟ್ಟಿದ್ದಾಳ, ಇಲ್ಲ ಹಿಂದೆ ನಿಂತಿರ ಡ್ರಮ್ ಕೊಟ್ಟಿದ್ದಾಳ? ನೆಟ್ರಂಗ್ ನೆಟ್ರಂಗ್ ಮಾತಾಡ ನೀನು. ಡ್ರಮ್ಮು ಅಂತ ಡ್ರಮ್ಮು ಎಂತ ಡ್ರಮ್ನೆ ದರ್ದು ನಾನು ಹಾಟ್ಕಾಗಿತ್ತಿ. ಏನ್ ಹುಣ್ಸಿ ತಿನ್ಸಿ ಸಾಕಾಗಿದ್ದದ ನೀನು? ಜಾರ್ಸೋದ್ರೆ ನೆಲ್ಲ ಕಚ್ಕೊಬಿಡ್ಬೇಕು. ದರ್ದು ನಾನು ಹಾಟ್ಕಾಗಿತ್ತಿ ಅತ್ತೆ ಸರಿಯಾಗಿ ಮಾಡಿ ಇವಳಿಗೆ. ಹೆಣ್ಮಕ್ಳಕ್ಕೆ ಮುಸಿ ಬಳಿಬೇಕು. ದರ್ದು ನಾನು ಹಾಟ್ಕಾಗಿತ್ತಿ. ಏನೀಗ ಕೊಟ್ಟಿಯ ಕೊಡಲ್ವ ಅಷ್ಟೇಳು ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಎಲ್ಲೇನ ಸರ? ಏ ಅವ್ರ ಅಪ್ಪನಟ್ಟಿ ಅವರು ಅಚ್ಚುಕಟ್ಟಾಗಿರ್ಲಿ, ನನ್ನ ಮಗಳು ಅಂತ ಮಾಡಿಸ್ಕೊಟ್ಟಿರೋದು ಏನು ಮರ್ಯಾದಿಂದ ಸರ ಬಿಸಾಕಿಲಿ. ಕಂಡವ್ರ ವಸ್ತುಗಳ ಆಸೆ ಮಾಡೋದು, ಇದು ಸಂಬರೆ ಮಾಡಿ ತಕೋಬೇಕು. ಅದು ಬಿಟ್ಬಿಟ್ಟು ಕಂಡವ್ರದೆಲ್ಲ ಸು ಕಂಡವ್ರ ದುಡ್ಡಲ್ಲಿ ಸೋಕಿ ಮಾಡಕ್ಕೆ ನೀವೇ ಆಗ್ಬೇಕ್ರ ಬಾ, ನೀವೇ ಹಾಕ್ಬೇಕಾ ಕಂಡವ್ರ ದುಡ್ಡಲ್ಲಿ ಸೋಕಿ ಮಾಡಕ್ಕೆ? ಮರ್ಯಾದೆಯಿಂದ ದುಡೀರಿ ಕಷ್ಟಪಟ್ಟು, ಗೊತ್ತಾಯ್ತದೆ ಎಷ್ಟು ಕಷ್ಟ ಏನು ಜೀವನ ಅಂತ. ನಿಮ್ಮಂಗಲ್ಲ ಕಂಡವ್ರ ದುಡ್ಡಲ್ಲಿ ನೆಕ್ಕೊಂಡು ತಿನ್ಕೊಂಡು ಮೋಸ ಮಾಡ್ಕೊಂಡು ಕಳ್ತನ ಮಾಡ್ಕೊಂಡು ನಿಮ್ಮಂಗಲ್ಲ ಕಣವ ಜೀವನ ಮಾಡೋದು. ನಿಮ್ಮಂಗಲ್ಲ. ಥು, ನಿಮ್ದು ಒಂದು ಜೀವನ, ನಿಮ್ದು ಒಂದು ಗತ್ಕಟ್ ಜೀವನ, ನಿಮ್ ಬಾಳಂಗು ಬಾಳ್ಬೇಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.